ಇವರೇ ನಿಮ್ಮ ಆಧಾರ್ ಕಾರ್ಡ್ ಕೊಡಿ.
ತಗೊಳ್ಳಿ ಸಾರ್.
ಏನ್ ಮ್ಯಾಮ್ ಇದು ಹಿಂಗ್ ಮಾಡ್ಸಿದೀರಾ? ನಿಮ್ಮ ಆಧಾರ್ ಕಾರ್ಡ್ಗಳು ಇದೇ ತರ ಆಗ್ತಾ ಇದೆಯಾ? ಏನು ಫ್ರೀ ಟಿಕೆಟ್ ಆಗಿರೋದ್ರಿಂದ ಆಧಾರ್ ಕಾರ್ಡ್ ಈ ತರ ಕೊಟ್ರೆ ಕಂಡಕ್ಟರ್ ಖಂಡಿತ ಬೈತಾನೆ, ಆಯ್ತಾ? ಅದಕ್ಕೋಸ್ಕರ ಈ ತರ ಸ್ಮಾರ್ಟ್ ಕಾರ್ಡ್, ಆಯ್ತಾ? ನೋಡಿ ಯಾವ ತರ ಕಾರ್ಡ್ ಇದೆ, ಇದು ಕಾಣಿಸ್ತಾ ಇರ್ಬೋದು. ಈ ತರ ನೀನು ATM card ತರ ನಿಮ್ಗೂ ಕೂಡ ಆಧಾರ್ ಕಾರ್ಡ್ ಬೇಕಾ, ಆಯ್ತಾ? ಹೇಗೆ ಅಪ್ಲೈ ಮಾಡ್ಬೋದು, ಅದು ಎಷ್ಟು ರೂಪಾಯಿಗೆ ಅಂತ ಕೇಳಿದ್ರೆ ಶಾಕ್ ಆಗ್ತೀರಾ. ಬರೀ 50 ರೂಪಾಯಿಗೆ ಈ ತರ ಸ್ಮಾರ್ಟ್ ಕಾರ್ಡ್ ರೀತಿ ನಿಮ್ಗೆ ಆಧಾರ್ ಕಾರ್ಡ್ ಬರುತ್ತೆ, ಆಯ್ತಾ? ಆರಾಮಾಗಿ ಎಲ್ಲಾ ಕಡೆ ಯೂಸ್ ಮಾಡ್ಬೋದು. ಅದು ಗೌರ್ಮೆಂಟ್ ಕಡೆಯಿಂದ ನಿಮ್ ಮನೆಗೆ ಕಳಿಸ್ತಾರೆ. ಬರೀ ಎರಡೇ ಎರಡು ಸ್ಟೆಪ್ ಅಲ್ಲಿ ಈ ತರ ಸ್ಮಾರ್ಟ್ ಆಧಾರ್ ಕಾರ್ಡ್ ನ ತಗೊಳ್ಳೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವಾಗ ನಿಮ್ಗೆ ಸ್ಕ್ರೀನ್ ರೆಕಾರ್ಡ್ ಬರುತ್ತೆ, ನೋಡ್ಕೊಳ್ಳಿ. ಇದೇ ರೀತಿ ಸುಮಾರು ಇನ್ಫಾರ್ಮೇಶನ್ ಬೇಕಾದ್ರೆ ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟೂಡೆಂಟ್ಸ್ ಗಳಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲರೂ ಈ ತರ ಸ್ಮಾರ್ಟ್ ಕಾರ್ಡ್ ಮಾಡಿಸ್ಕೊಳ್ಳಿ. ಧನ್ಯವಾದಗಳು.
ನಿಮ್ಮ ಮೊಬೈಲಲ್ಲಿ ಗೂಗಲ್ನ ಓಪನ್ ಮಾಡಿಕೊಂಡು myaadharuidai.gov.in ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಅದರಲ್ಲಿ ಫಸ್ಟ್ ವೆಬ್ಸೈಟ್ನ ಕ್ಲಿಕ್ ಮಾಡಿ. ಹಾಗೆ ಈ ರೀತಿ ಬರುತ್ತೆ. ಇದರಲ್ಲಿ ಸುಮಾರು ಆಪ್ಷನ್ ಇರುತ್ತೆ. ಆಧಾರ್ ಎಡಿಟ್, ಆಧಾರ್ ಕಾರ್ಡ್ ಬಗ್ಗೆ ಸುಮಾರು ಸೇವೆಗಳಿರುತ್ತೆ, ಯೂಸ್ ಮಾಡ್ಕೊಳ್ಳಿ. ಸೈಬರ್ ಸೆಂಟರ್ಗೆ ಹೋಗಿ ಜಾಸ್ತಿ ದುಡ್ಡು ಕೊಡೋ ಬದಲು. ಆಮೇಲೆ ಅಲ್ಲಿ ಮೇಲ್ಗಡೆ ತಮ್ಮ ಥರ ಲಾಗಿನ್ ಇದೆಯಲ್ಲ, ಅಲ್ಲಿ ಲಾಗಿನ್ ಆಗಬೇಕು. ಅಲ್ಲಿ ಲಾಗಿನ್ ಅಂತ ಕೊಡಿ. ಇದು ಒಂದು ಸ್ವಲ್ಪ ಟೈಮ್ ತೊಗೊಳ್ತಾರೆ ನನ್ನ ನೆಟ್ವರ್ಕ್ ಸ್ಲೋ ಇರೋದ್ರಿಂದ. ಅದಾದಮೇಲೆ ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಕೇಳುತ್ತೆ, ಆಯಿತಾ? ಆಧಾರ್ ನಂಬರನ್ನು ಹಾಕಿ. ಆಧಾರ್ ನಂಬರ್ ಬ್ಲರ್ ಮಾಡಿದ್ದೀನಿ, ಕಾಣಬಾರ್ದು ಅಂತ ಅಷ್ಟೇ. ನಿಮ್ಮ ಆಧಾರ್ ನಂಬರ್ನ ಹಾಕೊಳ್ಳಿ. ಅದರ ಕೆಳಗೆ ಕ್ಯಾಪ್ಚಾ ಅಂತ ಇರುತ್ತೆ, ಕ್ಯಾಪ್ಚಾನ ಹಾಕಿ. ಅದಾದಮೇಲೆ ಅದ್ರ ಕೆಳಗೆ ಸೆಂಡ್ OTP ಅಂತ ಕೊಟ್ಟರೆ ನಿಮ್ಮ ಮೊಬೈಲ್ಗೆ ಒಂದು ಸೆಂಡ್ OTP ಬರುತ್ತೆ, 6 ನಂಬರ್ದು ಒಂದು OTP. ಅದನ್ನೆಲ್ಲ ಶೇರ್ ಮಾಡೋಂಗಿಲ್ಲ ಆಧಾರ್ ಕಾರ್ಡ್ದು, ಅದಕ್ಕೋಸ್ಕರ ಕ್ಷಮೆ ಇರಲಿ. ಈ ಥರ ಒಂದು OTP ಬರುತ್ತೆ. ಆ OTP ಬಂದಿರೋದನ್ನು ನೀವು ನೋಡ್ಕೊಬೋದು. ಆ OTPನ ಅಲ್ಲಿ ಅಪ್ಲೈ ಮಾಡಿ. OTP apply ಮಾಡಾದ್ಮೇಲೆ ನೆಕ್ಸ್ಟ್ ಕೊಟ್ಟರೆ ಒಂದು ಸ್ವಲ್ಪ ಹೊತ್ತು ಟೈಮ್ ತಗೊಳುತ್ತೆ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ಒಂದು ಏನು ಪೇಜ್ ಓಪನ್ ಆಗುತ್ತೆ, ಸರಿನಾ? ನೀವು ಏನೆಲ್ಲಾನು ಕರೆಕ್ಟಾಗಿ ಹಾಕ್ಬೇಕಾಗತ್ತೆ OTP ಎಲ್ಲಾನು. ಅದಾದಮೇಲೆ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲಿ ಸುಮಾರು ಆಪ್ಷನ್ಗಳಿರುತ್ತೆ, ಆಯಿತಾ? ಅದನ್ನು ನೋಡಿ ಯೂಸ್ ಮಾಡ್ಕೊಳ್ಳಿ. ನಾನೀಗ ಬರೀ PVC card ಬಗ್ಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ನೀವು ಮೂರನೇ ಆಪ್ಷನ್ ಏನೋ ನೋಡಿದ್ರೆ ಆರ್ಡರ್ ಆಧಾರ್ PVC card ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಬೇಕಾಗತ್ತೆ. ಏನಿಲ್ಲ, ಜಸ್ಟ್ ನಿಮ್ಮ ಡೀಟೇಲ್ಗಳು ಬರುತ್ತೆ, ನೋಡ್ಕೊಬೋದು. ನಾನು ಬ್ಲರ್ ಮಾಡಿದ್ದೀನಿ, ನಿಮ್ಮ ಡೀಟೇಲ್ಗಳು ನೀವು ನೋಡ್ಕೊಳ್ಳಿ, ಕರೆಕ್ಟಾಗಿದೆಯಾ ಅಂತ. ಅಡ್ರೆಸ್ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. 50 ರೂಪಾಯಿ ಆದರೂ ಕೂಡ ಸುಮ್ಮನೆ ವೇಸ್ಟ್ ಆಗಬಾರ್ದು, ಅದಕ್ಕೋಸ್ಕರ. ಅದಾದಮೇಲೆ ಪೇ ಅಂತ ಕೊಡಿ. ಕೆಳಗಡೆ ಪೇ ಅಂತ ಇರುತ್ತೆ. ಪೇ ಅಂತ ಕೊಟ್ಟಾದಮೇಲೆ ಈ ಥರ ಬರುತ್ತೆ. ಅದಕ್ಕೆ ಅವಾಗಲೂ ಅದನ್ನು ಟಿಕ್ ಮಾಡಾದ್ಮೇಲೆ ಕೆಲವು ಆಪ್ಷನ್ಗಳು UPI, wallet, credit card ಎಲ್ಲ ಯೂಸ್ ಆಗುತ್ತೆ. ನಾನು UPIನ ಮಾಡೋಣ ಅಂತ ಅನ್ಕೋತೀನಿ. UPIಯಲ್ಲಿ ಗೂಗಲ್ ಪೇ, ಆಯಿತಾ? ಗೂಗಲ್ ಪೇ ಓಪನ್ ಮಾಡ್ಕೊಳ್ಳಿ.
UPI ಅಂತ ಹೋಗಿ ಅಲ್ಲಿ ಗೂಗಲ್ ಪೇ ಓಪನ್ ಮಾಡ್ಕೊಳ್ಳಿ. ನಾನು ಫೋನ್ಪೇ ರೆಕಮೆಂಡ್ ಮಾಡಲ್ಲ, UPI Google ಪೇನೇ ರೆಕಮೆಂಡ್ ಮಾಡೋದು, ಆಯಿತಾ? UPI ID ಹಾಕಿ, ID ಹಾಕಾದ್ಮೇಲೆ ಪೇ ಅಂತ ಕೊಟ್ಟು ಅಲ್ಲಿಗೆ ಅದು ನಿಮ್ಮ ಡೈರೆಕ್ಟ್ ನಿಮ್ಮ UPI ID ನಿಮ್ಮ ಗೂಗಲ್ ಪೇಗೆ ಹೋಗುತ್ತೆ, ಸರಿನಾ? ಗೂಗಲ್ ಪೇಗೆ ಹೋದರೆ ಗೂಗಲ್ ಪೇ ಓಪನ್ ಆದ ತಕ್ಷಣ ನಿಮಗೆ ಮೆಸೇಜ್ ಬರುತ್ತೆ, ಇಲ್ಲಿ ಕಾಣಿಸಲ್ಲ, ಈ ಥರ ಬರುತ್ತೆ. ಅದಾದಮೇಲೆ ಗೂಗಲ್ ಪೇಲಿ ವಿಡಿಯೋ ರೆಕಾರ್ಡಿಂಗ್, ಸ್ಕ್ರೀನ್ ರೆಕಾರ್ಡಿಂಗ್ ಅಲೋ ಇಲ್ಲ, ಅದಕ್ಕೋಸ್ಕರ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಾ ಇದೆ, ಆಯಿತಾ? ನೀವು ಕೊಟ್ಟು ಪೇ ಕೊಟ್ಟರೆ ಅದು ಪೇ ತಗೊಳುತ್ತೆ. ಪೇ ಆದಮೇಲೆ ಏನಾಗುತ್ತಪ್ಪ ಅಂದ್ರೆ ಈ ಥರ ಪೇ ಆಯಿತು. ಇವಾಗ ವಾಪಸ್ ನೀವು ಎಲ್ಲಿ ಪೋರ್ಟಲ್ ಇರುತ್ತೋ ಅದಕ್ಕೆ ಹೋಗಿ, ಆವಾಗ ನೋಡಿ ಈ ಥರ ಬರುತ್ತೆ, ಸರಿನಾ? ಈ ಥರ ಬಂದಮೇಲೆ ಅಲ್ಲಿ ಪ್ರಿಂಟ್ ಅಕ್ನಾಲಜ್ಮೆಂಟ್ ಅಂತಲೇ ಇರುತ್ತೆ, ಅದು ಮೆಸೇಜ್ ಕೂಡ ಬರುತ್ತೆ. ಅದನ್ನು ಓಪನ್ ಮಾಡಿದ್ರೆ ನೀವು ಈ ಥರವಾಗಿ ಕಾಣುತ್ತೆ, ಸರಿನಾ? ಒಂದು ನಿಮ್ಮ ಡೀಟೇಲ್ಸ್ ಎಲ್ಲ ಇರೋದೊಂದು, ನಿಮ್ಮ ಅಡ್ರೆಸ್ ಇರೋದು ಬರುತ್ತೆ. ಅದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಒಂದು 15-20 ದಿನದೊಳಗೆ ನಿಮಗೆ ಸ್ಮಾರ್ಟ್ ಕಾರ್ಡ್ ಬರುತ್ತೆ.